ನಮಸ್ಕಾರ, ನಿಮ್ಮ IdeaVenkatesh Kote. ತಮ್ಗೆ ಗೊತ್ತಿದೆ, ಆ, ಕೆಲವು ದಿನಗಳಿಂದ ಆ, ಪುರಸಭೆಯ ಒಳಗಡೆ ಇರುವಂಥ ಮತ್ತು ಹೊರಗಡೆ ಇರುವಂಥ ಕೆಲವು ವಿಷಯಗಳನ್ನ ನಾನು ಯೂಟ್ಯೂಬ್ ಮುಖಾಂತರ ತಮ್ಮ ಬಳಿ ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಅದರಲ್ಲೂ ಅಧಿಕಾರಿಗಳು ಮತ್ತು ಅಧಿಕಾರಿಗಳ ಆ, ಹಿಂದೆ ಬಕೆಟ್ ಹಿಡ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋರು ಇದ್ದಾರಲ್ಲ, ಅವರು ನಿನ್ನೆ ಮೊನ್ನೆ ಮಾತಾಡ್ತಾರಂತೆ, ಇವನು ಯೂಟ್ಯೂಬ್ ಚಾನಲಲ್ಲಿ ಪಬ್ಲಿಸಿಟಿ ಮಾಡಿದ ತಕ್ಷಣ ನಾವು ಎದುರು ಬಿಡ್ತೀವಾ, ಕೆಲಸ ಮಾಡ್ಬಿಡ್ತೀವಾ ಅಂತ. ನೀವು ಮಾಡಲ್ಲ ರೀ, ನೀವು ಎಲ್ಲದಕ್ಕೂ ಬಿಟ್ಟು ನಿಂತಿದ್ದೀರಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಮುಂದೊಂದು ದಿನ ಅದಕ್ಕೆ ಅದಕ್ಕಾದಂಥ ಆ, ಏನು ಪಶ್ಚಾತ್ತಾಪ ಅಥವಾ ಪನಿಷ್ಮೆಂಟು ನಾನು ಕೊಳ್ಳಿಲ್ಲ, ಜನ ಕೊಳ್ಳಿಲ್ಲ ಅಂದರೂ ಭಗವಂತ ಕೊಟ್ಟೆ ಕೊಡ್ತಾನೆ. ಸ್ವಲ್ಪ ದಿನ ಕಾದು ನೋಡೋಣ, ಪರವಾಗಿಲ್ಲ. ಆ, ಬಂಧುಗಳೇ, ಈಗ ಆ, ಶಾಂತಿಪುರ ಇಪ್ಪತ್ತೆರಡನೇ ವಾರ್ಡು ಆ, ಸಂಬಂಧಪಟ್ಟಂಥ ವಾಣಿಜ್ಯ ಮಳಿಗೆ ಮುಂಭಾಗ ನಿಂತಿದ್ದೀನಿ. ತಾವೇ ನೋಡ್ತಿದ್ದೀರಾ, ಇದು ಗ್ರಾಮ ಪಂಚಾಯತಿ ಚೊಕ್ಕನಹಳ್ಳಿ ಇದ್ದಂಥ ಸಂದರ್ಭದಲ್ಲಿ ನಿರ್ಮಾಣ ಮಾಡಿ ಇದನ್ನು ಬಾಡಿಗೆ ಕೊಟ್ಟಿದ್ದರು. ನಾನು ನೋಡಿದ್ದೀನಿ, ಒಬ್ಬ ಟೈಲರು ಬಾಡಿಗೆ ತಗೊಂಡು ಕೆಲಸ ಮಾಡ್ತಿದ್ರು. ಅಂಥ ಮಳಿಗೆನ ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದಾರೆ, ಇಂಥ ಸಣ್ಣ ಪುಟ್ಟ ಮಳಿಗೆಗಳನ್ನು ದುರಸ್ತಿಪಡಿಸಿ ಟೆಂಡರ್ ಕರೆದು ಬಾಡಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಏನು ಹೇಳ್ತೀವಿ, ಒಂದು ಮೂರರಿಂದ ಐದು ಸಾವಿರ ರೂಪಾಯಿ ಬಾಡಿಗೆ ಬರುವಂಥ ನಿರೀಕ್ಷೆ ಇದೆ. ಇಂಥ ಇಂಥ ವ್ಯವಸ್ಥೆಯನ್ನು ಸರಿಪಡಿಸ್ಕೊಂಡು ಅಧಿಕಾರನ ಬಳಸ್ಕೊಂಡು ಟೌನ್ ಅಭಿವೃದ್ಧಿ ಮಾಡದೆ ಏನೇನೋ ವಿಷಯ ಮಾತಾಡಿ ಆ, ಹತ್ತು ಜನ ಆ, ಮಾತಾಡುವಂತೆ ನಗೆಪಾಟ್ಲಂತೂ ಆಗಬೇಡಿ ಅಧಿಕಾರ ಮಿತ್ರರೇ. ದಯಮಾಡಿ ಇಂಥದಕ್ಕೆ ಒತ್ತು ಕೊಡಿ. ಅಧ್ಯಕ್ಷರೇ, ನೋಡಿ, ತಾವು ಇಂಥವಕ್ಕೆಲ್ಲ ಕೂತ್ಕೊಂಡು ತಾಕೀತ್ ಮಾಡಿ ಕೆಲಸ ಮಾಡಿಸಿ ಅಧ್ಯಕ್ಷರೇ. ಕೆಲಸ ಮಾಡಲಿಕ್ಕೆ ತುಂಬ ಉತ್ಸಾಹಕರಾಗಿದ್ದೀರಿ ಅಂತೇಳಿ ಎರಡನೇ ಬಾರಿ ಒಳ್ಳೆ ಅಧಿಕಾರ ಮಾಡ್ತೀರಿ ಅಂತೇಳಿ ನಾವು ಭಾವಿಸ್ತಿದ್ದೀವಿ. ದಯಮಾಡಿ ಇಂಥದನ್ನೆಲ್ಲ ಆ, ಮ್, ಪರಿಶೀಲನೆ ಮಾಡಿ ಶೀಘ್ರವಾಗಿ ಕ್ರಮ ಕೈಗೊಂಡು ಪುರಸಭೆಗೆ ಆದಾಯ ಕ್ರೋಢೀಕರಣ ಮಾಡೋ ಕಡೆ ಒತ್ತು ಕೊಡಿ ಅಧ್ಯಕ್ಷರೇ.